ಉಳಿಯುವಂತೆ ಮಾಡುವೆನು ಈ ಕುವರ. ನಿಮ್ಮ ಹೆಸರು ಎಂದೆಂದಿಗೂ ಅಮರ.
ನಿಜ ಮಗನೇ ನಿನ್ನ ಮಾತು.
ನಿಜ ಮಗನೇ ನಿನ್ನ ಮಾತು. ತಂದೆಯ ನಿಮ್ಮ ತಾಯಿಯ ಋಣ ಇದ್ದದ್ದರಿಂದ ನಿಮ್ಮ ತಾಯಿಯ ಋಣ ದೊಡ್ಡದು.
ನಿಮ್ಮ ತಾಯಿಯ ಋಣ ದೊಡ್ಡ. ಸುಮ್ಮನೆ ಜೋಕ ಮಾಡಿ.
ಸುಮ್ಮನೆ ಜೋಕ್ ಮಾಡಿ ನಿನ್ನ ತಾಯಿಯನ್ನು ರೇಗಿಸಿದೆ.
ಹಿರಿಯರು ಹೇಳಿದ್ದಾರೆ.
ಹಿರಿಯರು ಹೇಳಿದ ಹಾಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿ ಜನನಿಯೇ ಮೊದಲ ಗುರು
ಮನೆಯ ಅಂತ ಪ್ರತಿಯೊಬ್ಬ ತಂದೆ ತಾಯಿ
ಅಂತ ಪ್ರತಿಯೊಬ್ಬ ತಂದೆ ತಾಯಿಗೂ ನಿನ್ನಂತಹ ಸತ್ಪುತ್ರರಿದ್ದರೆ ಸಿಗುವ ಸುಖ ಅನಂತ ಅನನ್ಯ.
ಮಗು ಸಂತೋಷ, ನಿಮ್ಮ ತಂದೆಯವರು ಕಡು ಬಡತನದಲ್ಲಿ ಬೆಳೆದರೂ ಸಂಸಾರ ಎಂಬ ಬಂಡಿಯನ್ನು ಕಷ್ಟಗಳ ಸರಮಾಲೆಯನ್ನು ದಾರಿಯಲ್ಲಿ ಮುನ್ನಡೆಸುತ್ತಾ ಕಿಂಚಿತ ಕೊರತೆ ಬಂದಂತೆ ಬೆನ್ನಿಗೆ ತಮ್ಮನನ್ನು ತಮ್ಮನೆಂದು ತಿಳಿಯದ ಹೆತ್ತ ಮಗನಂತೆ ಸಾಕಿ ಸಲಹುತ್ತಾ ಬಂದ ಮಹಾಮಹಿಮರು ಇವರು. ಈ ಸಂತೋಷದ ಗಳಿಗೆಯಲ್ಲಿ
ಈ ಸಂತೋಷದ ಗಳಿಗೆಯಲ್ಲಿ ಸಿಹಿ ಊಟ ಮಾಡ್ತಿರೋ ಏನು ಹಾಗೆ ಮಾತನಾಡ್ತಾನಿದ್ದೀಯೋ?
ನನ್ನ ಮೈದುನ ಇವತ್ತು ಬರ್ತಾನೆ ಅಂದಾಗಲೇ ಸಿಹಿ ಊಟ ಆಗಲೇ ರೆಡಿಯಾಗಿದೆ. ಹೌದು ನೋಡು,
ಹೌದು ಹೌದು ನೋಡಪ್ಪ, ಚಿಕ್ಕಪ್ಪ ಬರ್ತೀನಂತ ಹೇಳಿದವರು ಇಷ್ಟೊತ್ತಾದರೂ ಬರಲಿಲ್ಲ. ಇವತ್ತಾದರೂ ಬರ್ತಾರೋ ಇಲ್ಲೋ ಗೊತ್ತಿಲ್ಲ.
ಬಂದಾರ ಬಂದಾರ.
ಯಾವಾಗ ಚಿಕ್ಕಪ್ಪನನ್ನು ನೋಡ್ತೀನಿ ಅಂತ ನನ್ನ ಮನಸ್ಸು ಚಡಪಡಿಸುತ್ತಾ ಇದೆ.
ಹೌದು ನೋಡ್ರಿ, ಮಾತಿನ ಭರಾಟೆಯಲ್ಲಿ ನನ್ನ ಮೈದುನ ಬರುವಿಕೆನ ಮರೆತೇ ಬಿಟ್ಟಿದ್ದೆ. ಅವನನ್ನು ನೋಡಲಾರದೆ 6 ತಿಂಗಳಾಯ್ತು. ಅವನ ಮುಖ ಎಂದು ನೋಡಿದನೋ ಅಂತ ನನ್ನ ಜೀವ ಹಾತೊರೆಯುತ್ತಿದೆ.
ಅದಕ್ಕೆ ಅಲ್ವೇನೆ ಸುನೀತಾ, ನಾನು ಫ್ಯಾಕ್ಟರಿಗೆ ಇವತ್ತು ರಜಾ ಹಾಕಿ ಬಂದದ್ದು.
ಬಾ ಅಂತ ಪತ್ರ
ಬಾ ಅಂತ ಪತ್ರ ಬರೆದಾಗಲೆಲ್ಲ ನಾನು ಅವನ ಉತ್ತರ ಒಂದೇ, ನಾನು ನೌಕರಿ ತೆಗೆದುಕೊಂಡೇ ಬರುತ್ತೇನೆ ಅಂತ.
ಉತ್ತರ ಒಂದೇ
ಅದು ಯಾವ ನೌಕರಿ ತೆಗೆದುಕೊಂಡು ಬರುತ್ತಾನೋ ಏನೋ. ಒಟ್ಟಿನಲ್ಲಿ ನನ್ನ ತಮ್ಮನನ್ನು ನೋಡಬೇಕೆಂಬ ಆಸೆ ಬಲವಾಗಿ ಬಿಟ್ಟಿದೆ ಸುನೀತಾ.
ರೀ, ಇವತ್ತು ಅವನ ಬರದೆ ಹೋದರೆ ನಾಳೆನು ಇಬ್ಬರು ಹೋಗಿ ಕರೆದುಕೊಂಡು ನೋಡಿಕೊಂಡು ಬರೋಣ, ಏನಂತೀರಾ?
ನಿನ್ನ ಇಷ್ಟದಂತೆಯೇ ಆಗಲಿ ಸುನೀತಾ, ಹೋಗಿ ಬರೋಣ.
ಅಪ್ಪ,
ಅಪ್ಪ, ನಾನು ಬರ್ತೇನೆ.
ಅಪ್ಪ, ನಿಮ್ಮ ಜೊತೆ ನಾನು ಬರ್ತೀನಪ್ಪ.
ಚಿಕ್ಕಪ್ಪ ನೋಡಬೇಕನ್ನೋ ಆಸೆ ಬಹಳ ಇದೆ.
ಚಿಕ್ಕಪ್ಪನನ್ನು ನೋಡಬೇಕನ್ನೋ ಆಸೆ ಬಹಳ ಇದೆ.
ನಾನು ನಿಮ್ಮ ಜೊತೆ ಬರ್ತೀನಪ್ಪ.
ನಾನು ನಿಮ್ಮ ಜೊತೆ ಬರ್ತೀನಪ್ಪ.
ಹಾಗೆ
ಆಯ್ತು ಮಗು ಸಂತೋಷ್, ನೀನು ಬರುವೆಯಂತೆ.
ಹೊರಗಡೆ ಯಾರ್ದೋ ಜೀಪ ಸಪ್ಪಳ ಅಂದಂತಾಯ್ತು, ಯಾರಾದರೂ ಅಂತ ಸ್ವಲ್ಪ ಹೋಗಿ ನೋಡಪ್ಪ ಸಂತೋಷ.
ಆಯ್ತಮ್ಮ.
ಹ್ಞೂ ಹ್ಞೂ
ಆಯ್ತಮ್ಮ.
ಅವರು ಯಾರಾದರೂ ನಮಗೇನು, ಅವರ ವಿಚಾರ ನಮಗೇಕೆ?
ಯಾರೋ ಹ್ಞೂ ಹ್ಞೂ
ಬರೋಬಲ್ಲ?
ಹ್ಞೂ
ಯಾರೋ ಬಂದಿರಬೇಕು ಬಿಡು. ಆದರೆ
ಯಾರೋ ಬಂದಿರಬೇಕು ಬಿಡು, ಅವರ ವಿಚಾರ ನಮಗೇಕೆ? ನನ್ನ ಹೊಟ್ಟೆ ಹಸಿತಾ ಇದೆ, ಮೊದಲು ಊಟ ಹಾಕಬಾ.
ಹ್ಞೂ ಫಾಸ್ಟ್.
ಅಪ್ಪ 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 ಅಪ್ಪ, ಪೊಲೀಸ್ ಜೀಪ್ ಬಂದಿದೆಪ್ಪ.
ಹೊರಗಡೆ ಪೊಲೀಸ್ ಜೀಪ್ ಅದೇ.
ಇನ್ಸ್ಪೆಕ್ಟರ್ ಮನೆಗೆ ಬರ್ತಾ ಇದ್ದಾರೆ.
ಪೊಲೀಸ್ ಜೀಪಾ?
ಹಾ, ಪೊಲೀಸ್ ಇನ್ಸ್ಪೆಕ್ಟರ್ ಬರ್ತಾ ಇದ್ದಾರಾ?
ಹೌದಪ್ಪ, ನನಗೇಕೋ ಭಯವಾಗುತ್ತಿದೆಪ್ಪ, ನೀವೇ ಹೋಗಿ ನೋಡು.
ಸುದೀಪ್ ಡ್ರೆಸ್ನಲ್ಲಿ ಬರುವನು, ಮೂವರು ಭಯದಿಂದ ಬಂದು ನಿಲ್ಲುವರು.
ಮ್ಯೂಸಿಕ್ ಯಾವಾಗ ಸಾಂಗ್ಲಿ ಏನ್ ಹಾಕದ?
ಹ್ಞೂ, ಹಾಂ, ಹಾಕ್ತಾನೆ. ಹಾಂ ಹಾಂ, ನೆಕ್ಸ್ಟ್.
ದಬಂಗ್ ಹಾಕದು.
ಹಾಂ,
ಇದು ಸಂಪನ್ನ.
ಇದು ಸಂಪನ್
ಸದಾನಂದನವರ ಮನೆ ಅಂದರೆ?
ಸದಾನಂದ ಅವರ ಮನೆ ಅಂದರೆ ಇದೇನು?
ಹೌದು,
ಹೌದ್ರಿ ಸಾಹೇಬ್ರ, ಸದಾನಂದ ಅಂದರೆ ನಾನೇ.
ನಮ್ಮ ಮನೆಯವರಿಗೂ
ಹಾ ಸಾಹೇಬ್ರ, ನಮ್ಮ ಮನೆಯವರೆಗೂ
ಪೊಲೀಸ್ನವರು.
ಪೊಲೀಸಿನವರು ಮನೆಯವರೆಗೂ ಹುಡ್ಕೊಂಡು ಬರ್ತಾರಂತ ನಿಮಗೆ ಗೊತ್ತಿರೋಲ್ಲ ಮಿಸ್ಟರ್?
ಅಂದ್ರೆ
ಅಂದರೆ ಈ ಮನೆಯಲ್ಲಿ ನಾವು ಊಹಿಸಲಾರದಂತ ಒಂದು ದೊಡ್ಡ ತಪ್ಪು ನಡೆದಿದೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರ ಬರಬೇಕಾಯಿತು.
ಅದಕ್ಕೆ ಸಾಹೇಬ್ರ, ಈ ಮನೇಲಿ ತಪ್ಪು ನಡೆದಿದೆ ಅಂತ ಕಂಪ್ಲೀಟ್ ಕೊಟ್ಟಿದ್ರಾ? ಅಂದ ಹಾಗೆ
ಅಂದಹಾಗೆ ಇವರ್ಯಾರು?
ಇವರು ನನ್ನ ಧರ್ಮಪತ್ನಿ ಸುನೀತಾ ಅಂತ. ಇವನು ನನ್ನ ಮಗ ಸಂತೋಷ್. ನನ್ನ ತಮ್ಮ ಬೆಂಗಳೂರಿನಲ್ಲಿ ಓದುತ್ತಿದ್ದಾನೆ.
ಹಾ ಹಾ, ಅದೇ ನಿಮ್ಮ ತಮ್ಮನೇ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಏನು, ನನ್ನ ತಮ್ಮ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನ?
ಮಗ ನಿಂತಿರೋ ನನ್ನ ಮೈದುನ ನಮ್ಮ ಮೇಲೆ ಕಂಪ್ಲೀಟ್ ಕೊಟ್ಟಿದ್ದನಾ ಸಾಹೇಬ್ರ? ನಮ್ಮ ಚಿಕ್ಕಪ್ಪ
ಹಾಂ ಸಾಹೇಬ್ರ,
ಸಾಹೇಬ್ರ, ನಮ್ಮ ಚಿಕ್ಕಪ್ಪ ಯಾವತ್ತೂ ಇಂಥ ಕೆಲಸ ಮಾಡುವುದಿಲ್ಲ ಸಾಹೇಬ್ರ.
ಓಹೋ, ಅಷ್ಟೊಂದು ಒಳ್ಳೆಯವನೇನೋ ಆ ನಿನ್ನ ಚಿಕ್ಕಪ್ಪ.
ಒಳ್ಳೆಯವನಂತ ಕೇಳ್ತಿರಲ್ಲ ಸಾಹೇಬ್ರೆ, ನನ್ನ ತಮ್ಮ ಅಪ್ಪಟ ಅಪರಂಜಿ.
ಬಂಗಾರದಾಗ ಕಸ ಇದ್ರೂ ಇರಬಹುದು, ಆದರೆ ನನ್ನ ಮಗ ನಿಂತಿರುವ ಮೈದುನ ಎಂದೂ ಇಂಥ ತಪ್ಪು ಮಾಡುವುದಿಲ್ಲ.
ನನ್ನ ಮೈ
ಏ ಸಂತೋಷ್, ಬಾರೋ ಈ ಕಡೆ.
ಏ ಮಿಸ್
ಹೋಗಲಿ
ಸಾಹೇಬ್ರ, ನಮ್ಮ ಹೆಸರು ನಿಮ್ಗೆ ಹೆಂಗ್ ಗೊತ್ತೈತ್ರಿ?
ಬಾ ಅಂದ್ರೆ ಹೋಗದ.
ಹೋಗೋದು.
ಸನಿ ಹೋಗಿ ನಿಂದ್ರು.
ಶನಿ ನಿಂದ್ರದಲ್ಲಿ. ಹಾಂ,
ನಾವು ಪೊಲೀಸ್ನವರು ಮರಿ, ನಮಗೆ ಒಂದು ಸಣ್ಣ ಚಿಕ್ಕ ಸುಳುವು ಸಿಕ್ಕರು ಸಹಿತ ಶಿಕ್ಷೆ ಕೊಡುವುದು ಬಿಡುವುದಿಲ್ಲ ಈ ಸಬ್ ಇನ್ಸ್ಪೆಕ್ಟರ್.
ಓಹೋ
ಓಹೋ,
ಓಹೋ, ನನಗ ಈಗ ತಿಳಿಯಿತು ಇವರು ಯಾರಂತ. ಏ mister, what are you talking? ಒಬ್ಬರ ಮನೆ ಸರ್ಚ್ ಮಾಡಬೇಕಾದ್ರೆ ವಾರಂಟ್ ತರಬೇಕನ್ನೋ ಪರಿಜ್ಞಾನ ಇಲ್ಲವಾ ನಿಮಗೆ?
ಅವರೇ ಇಳಿತ
Get out!
ಮಗು ಸಂತೋಷ್,
ಹಾಂ
ಇಳಿತಿಲ್ಲಿ ಅವ
ದೊಡ್ಡವರಿಗೆ ಹಾಗೆಲ್ಲ ಮಾತನಾಡಬಾರದಪ್ಪ.
ಅಪ್ಪ
ಅಪ್ಪ ಅಮ್ಮ, ನಿಮಗೆ ವಯಸ್ಸಾಯ್ತೆ ಹೊರತು ಬುದ್ಧಿ ಬೆಳೆಯಲಿಲ್ಲ.
ಅಡ್ಡ
ಇವ್ರು ಯಾರಂತ ತಿಳಿದುಕೊಂಡಿದ್ದೀರಿ?
ಯಾರು?
ಇವರು ನಮ್ ಚಿಕ್ಕಪ್ಪ.
ಸಂತೋಷ್ ಮಗು,
ಮಗು ಸಂತೋಷ್, ಚೀ ಕಳ್ಳ, ಆವಾಗಲೇ ಕಂಡು ಹಿಡಿದು ಬಿಟ್ಟೇನು. ಆದರೆ ಅಣ್ಣ ಅತ್ತಿಗೆ ನನ್ನನ್ನು ಕಂಡುಹಿಡಿಯಲು ಸಾಧ್ಯನೇ ಆಗಲಿಲ್ಲ.
ನಾನು ನಿನ್ನ ಮಗ ಚಿಕ್ಕಪ್ಪ.
ನಾನ್ ನಿನ್ ಮಗ ಚಿಕ್ಕಪ್ಪ.
ಅಣ್ಣ ಅತ್ತಿಗೆ
ಅಣ್ಣ ಅತ್ತಿಗೆ, ನಿಮಗೆಲ್ಲ ತಮಾಷೆ ಮಾಡಬೇಕು ಅಂತ ಒಂದು ಚಿಕ್ಕ ನಾಟಕ ಮಾಡಿದೆ ಅಷ್ಟೇ.
ನಿಮಗೆಲ್ಲ ತಮಾಷೆ ಮಾಡಬೇಕು.
ಹಾ ಅಣ್ಣ,
ಅತ್ತಿಗೆ ಕ್ಷಮಿಸು ಅತ್ತಿಗೆ.
ಅತ್ತಿಗೆ ಕ್ಷಮಿಸು ಅತ್ತಿಗೆ.
ಹಾಂ, ಹಾಗಾದರೆ ನಾನು ನೋಡುವ
ಹಾ, ಹಾಗಾದರೆ ನಾನು ನೋಡುವ ಈ ದೃಶ್ಯ.
ಇದು ಸತ್ಯ ಅಣ್ಣ, ನಾನೀಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್.
ಸತ್ಯ ಅಣ್ಣ, ನನ್ನ ಮೈದನಿಗೆ ನಗುರು ಸಿಗುತ್ತಾ? ಸುದೀಪ್, ಇದು ಕನಸಲ್ಲ ತಾನೇ?
ಅತ್ತಿಗೆ, ನಿನ್ನ ಹೆತ್ತ ತಾಯಿ ಅಂತಿರುವ ನಿನ್ನ ಕೈ ತುತ್ತು ತಿಂದು ಬೆಳೆದ ಈ ಕಂದ ಎಷ್ಟು ಸತ್ಯವೋ, ನಾನು ಇಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದು ಅಷ್ಟೇ ಸತ್ಯವಮ್ಮ.
ಹೆತ್ತ ತಾಯಿ ಸುದೀಪ, ಸದಾನಂದ, ಇಷ್ಟು ದಿನ ನಮಗೆ
ಹಾ ಸುದೀಪ, ಎಷ್ಟು ದಿನ ನಮಗೆ ಏನು ಹೇಳಲೇ ಇಲ್ಲವಲ್ಲವೋ? ಟ್ರೈನಿಂಗ್ ಆದರೂ ಹೇಗೆ ಮುಗಿಸಿದಿ? ಏನಿದು ವಿಚಿತ್ರ?
ಅಣ್ಣ, ಇದು ಸಚಿತ್ರ,
ಸಚಿತ್ರ
ಇದೆಲ್ಲ ಸಚಿತ್ರ. ಅದಕ್ಕೆ
ಇದೆಲ್ಲ ಸಚಿತ್ರ ಅಣ್ಣ. ಅದಕ್ಕಲ್ಲವೇ ನಿಮ್ಮಿಂದ 6 ತಿಂಗಳು ಅಗಲಿ ದೂರವಿದ್ದಿದ್ದು.
ನಿಮಗೊಂದು ಸಣ್ಣ ಪ್ರೈಸ್.
ನಿಮಗೊಂದು ಸಣ್ಣ ಸರ್ಪ್ರೈಸ್ ಕೊಡಬೇಕಂತ ನಾನೊಂದು ಚಿಕ್ಕ ನಾಟಕ ಮಾಡಿದೆ ಅಷ್ಟೇ. ಹಾ ಅತ್ತಿಗೆ, ನನ್ನನ್ನು ದಯವಿಟ್ಟು ಕ್ಷಮಿಸಮ್ಮ. ಅಣ್ಣ ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ನನ್ನ ಮೈದನಿಗೆ ನೌಕರಿ ಸಿಗುತ್ತು, ನನ್ನ ಮಗ ನಿಂತರ ಮೈದನಿಗೆ ನೌಕರಿ ಸಿಗುತ್ತು. ಸಂತೋಷ, ನಾನು ನಿನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಅತ್ತಿಗೆ.
ಸಂತೋಷ.
ಮಗು ಸಂತೋಷ.
ಮಗು ಸಂತೋಷ್, ನನ್ನ ತಮ್ಮನಿಗೆ ನೌಕರಿ ಸಿಕ್ಕ ಸಂಭ್ರಮದಲ್ಲಿ ಈ ನಿನ್ನ ತಾಯಿಗೆ ಎಲ್ಲಿ ಹುಚ್ಚು ಹಿಡಿಯಿತು ಏನೋ,
ನಿಜವಾಗಲೂ ಈ ಸಂತೋಷದ ಸಂಭ್ರಮದಲ್ಲಿ ನನಗೆ ಮಾತೇ ಬರ್ತಾ ಇಲ್ರಿ. ನಮ್ಮ ಶ್ರಮ ಸಾರ್ಥಕವಾಯಿತು, ವ್ಯರ್ಥವಾಗಲಿಲ್ಲ. ದೇವರು ದೊಡ್ಡವನು, ನಂಬಿದವನು ಎಂದೂ ಕೈ ಬಿಡಲ್ಲ. ಶ್ರೀ ವೀರಭದ್ರೇಶ್ವರ ನಿನಗೆ 100 ಕೋಟಿ ವಂದನೆಗಳು. ಈ ಸಂತೋಷದ ಸಂಭ್ರಮದಲ್ಲಿ ಆ ಸುಂದರ ಒಬ್ಬ ಇದ್ದಿದ್ದರೆ ಎಷ್ಟು ಸಂತೋಷವಾಗುತ್ತಿತ್ತು.
ಅವನು ನನಗೆ ಹೇಳದೆ ಮನೆ ಬಿಟ್ಟು ಹೋದದ್ದರಿಂದ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ.
ಅನಾಥನೆಂದು
ಅನಾಥನೆಂದು ಕರೆದು ತಂದು ಜೋಪಾನ ಮಾಡಿದ್ದಕ್ಕೆ ಸಾರ್ಥಕವಾಗಲಿಲ್ಲ.
ಮನೆಗೆ
ಅಣ್ಣ, ಆ ಸುಂದರ ಮನೆ ಬಿಟ್ಟು ಹೋಗಲು ನಾನೇ ಕಾರಣನಾಗಿಬಿಟ್ಟೆ. ಅನಾಥನೆಂದು ಅವನನ್ನು ಹೀಯಾಳಿಸಿ ಮಾತನಾಡಿಬಿಟ್ಟೆ.
ಆದರೆ ಅಷ್ಟಕ್ಕೆ
ಆದರೆ ಅಷ್ಟಕ್ಕೆ ಅವನು ಮನೆ ಬಿಟ್ಟು ಹೋಗ್ತಾನಂತ ನಾನು ತಿಳಿದಿರಲಿಲ್ಲ.
ಇಂತಲ್ಲೇ ಅದೀನಿ ಅಂತ ಅವನು ಸುಳಿವು ಸಹಿತ ಇಲ್ಲ. ಎಲ್ಲೇ ಇದ್ರು ದೇವರು ಅವನನ್ನು ಚೆನ್ನಾಗಿಟ್ಟಿರಲಿ. ಅಮ್ಮ ಅಮ್ಮ,
ಈ ಸಂತೋಷದ ಸಮಯದಲ್ಲಿ ಅಮ್ಮ, ಈ ಸಂತೋಷದ
ಒಂದು ತಾಸು ಹೋಗಿ ಹೊಳೆ ಬರಕ್ ಬರ್ಲಿ.
ಹಿಂಗೆ ಅದ.
ಏನಂದ್ರದು?
ಅಮ್ಮ ಅಮ್ಮ, ಈ ಸಂತೋಷಕ್ಕಾದ್ರೆ ಒಂದು
ಅಮ್ಮ ಅಮ್ಮ, ಈ ಸಂತೋಷಕ್ಕಾದ್ರೂ ಒಂದು ಹಾಡು ಹೇಳಮ್ಮ.
ನನಗೆ ನಾನು ಬರೋದಿಲ್ಲ, ನೀನೇ ಹಾಡಪ್ಪ.
ನಮ್ಮ ಮನೆಯಲ್ಲಿ ಇದೇ ಹಾಡ್ತಾಳ ಆಕಿ.
ಇಬ್ಬರು ಒಟ್ಟಿಗೆ ಹಾಡೋಣ ಆಯ್ತಾ? ಚಿಕ್ಕಪ್ಪ, ನಿಮ್ಮನ್ನು ಯಾವ್ರಿಗೆ ಹಾಕಿದ್ದಾರೆ ಚಿಕ್ಕಪ್ಪ?
ದಾಮ್ ದಾಮ್ ನಿಂದ್ರಲ್ಲಿ ಹಾಡ ಮುಗಿದ ಬಳಕದ
ಹಾಡ ಮುಗಿದ ಮ್ಯಾಗ ತಂಗಿ.
ಹಾ ಹಾ.
ಆಯ್ತು. ಈಗ ಕೇಳಿ
ಚಿಕ್ಕಪ್ಪ, ನಿಮ್ಮನ್ನು ಯಾವ್ರಿಗೆ ಹಾಕಿದ್ದಾರೆ ಚಿಕ್ಕಪ್ಪ?
ಈ ಸಂಭ್ರಮದಲ್ಲಿ
ಹಾ ತಮ್ಮ ಸುದೀಪ್, ಈ ಸಂಭ್ರಮದಲ್ಲಿ ನಿನ್ನನ್ನು ಕೇಳದೆ ಮರೆತೇ ಬಿಟ್ಟಿದ್ದೆ. ಹಾ, ನಿನ್ನ ಡ್ಯೂಟಿ ಯಾವ್ರಿಗೆ ಹಾಕಿದ್ದಾರಪ್ಪ?
ಅಣ್ಣ, ಇದೇ ಸ್ಟೇಷನ್ಗೆ ಹೊಸದಾಗಿ ರಿಪೋರ್ಟ್ ಮಾಡಿಕೊಂಡು ಬಂದಿದ್ದೇನೆ. ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ ಪಡೆಯಲು ನಾನು ಓಡೋಡಿ ಬಂದೆ ಅಣ್ಣ.
ಎಲ್ಲ ದೇವರ ಆಶೀರ್ವಾದಪ್ಪ.
ಎಲ್ಲ ಆ ದೇವರ ಆಶೀರ್ವಾದಪ್ಪ.
ನಿಮ್ಮ ಅತ್ತಿಗೆ ಹೇಳದೆ
ನಿಮ್ಮ ಅತ್ತಿಗೆ ಹೇಳಿದ ಹಾಗೆ ದೇವರು ದೊಡ್ಡವನಪ್ಪ.
ದೊಡ್ಡ ಕಡು ಬಡತನದಲ್ಲಿ
ಕಡು ಬಡತನದಲ್ಲಿ ಬೆಳೆದು ಬಂದು ಬೇಡಿದ್ದ ಹಿಡಿಯನ್ನವನ್ನು ಉಂಡು ಕೇಳಿದ್ದನ್ನು ನೀಡಲಾಗದೆ ಕೊಟ್ಟದ್ದನ್ನೇ ಕರುಣೆಯೆಂದು ಸ್ವೀಕರಿಸಿ ಶ್ರಮಪಟ್ಟು ಸಾಧಿಸಿದ ಈ ನಿನ್ನ ಕೀರ್ತಿ ಈ ನಮ್ಮ ಮನೆಗೆ ಒಂದು ಸ್ಫೂರ್ತಿ.
ಇಡೀ ಅನ್ನ ಶ್ರಮಪಟ್ಟು ಕಿರಿಯನಾದರು
ಕಿರಿಯವನಾದರೂ ಹಿರಿದಾದ ಆಶೆಯನ್ನು ಹೊತ್ತು ಈ ಮನೆಯ ಕೀರ್ತಿಯ ಕಳಸವನ್ನು ಶಿಖರಕ್ಕೇರಿಸಿದ ಶ್ರೇಷ್ಠ ವ್ಯಕ್ತಿಯಾಗಿ ಕಾನೂನನ್ನು ಪರಿಪಾಲಿಸುವ ಈ ನಿನ್ನ ಗದ್ದುಗೆಯನ್ನೇರಿದ ಈ ಹುದ್ದೆಗೆ ನಿಷ್ಠೆಯಿಂದ ನಡೆದದ್ದೇ ಆದರೆ ಜಯ ಶತಸಿದ್ಧ.
ಈ ಮನೆಯ ಕೀರ್ತಿಯ ಕಳಸ ಶ್ರೇಷ್ಠ ವ್ಯಕ್ತಿಯಾಗಿ ನಿಷ್ಠೆಯಿಂದಲೇ ಆಗಲಿ.
ಆಗಲೇ ನಿನ್ನ ಜೀವನ ಪಾವನವಾಗುವುದು ತಮ್ಮ.
ಹೌದಪ್ಪ, ಅದರಲ್ಲೂ ಪೊಲೀಸ್ ಹುದ್ದೆ ಅಂದ ಮೇಲೆ ಸತ್ಯ, ಧರ್ಮ, ನ್ಯಾಯ, ನೀತಿ ನಿಷ್ಠುರತೆ ನಡೆದು ಈ ಸಮಾಜದಲ್ಲಿ ಸಂಪನ್ನ ಮನೆತ ಸಾಧನೆಯನ್ನು ಸಾರಿ ಸಾರಿ ಹೇಳಲೇಬೇಕು. ಆಗಲೇ ಈ ಹಿಡಿದ ವೃತ್ತಿ ನಿನಗೊಂದು ಸ್ಫೂರ್ತಿ. ಆಯಿತು ಅತ್ತಿಗೆ,
ಆಯ್ತು ಅತ್ತಿಗೆ, ಮುಂದೆ.
ಆಯಿತು ಅತ್ತಿಗೆ. ಹೆತ್ತ ಮಾತಾಪಿತರ ಪ್ರೀತಿಯಂತೂ ಕಾಣಲಿಲ್ಲ,
ಹಾ, ಆಯ್ತು ಅತ್ತಿಗೆ. ಹೆತ್ತ ಮಾತಾ ಪಿತರ ಪ್ರೀತಿಯಂತೂ ಕಾಣಲಿಲ್ಲ.
ತುತ್ತಿಟ್ಟು ಹೆತ್ತವಳ ಪ್ರೀತಿ
ತುತ್ತಿಟ್ಟು ಸಾಕಿ ಸಲುಹಿದ ಹೆತ್ತವಳ ಪ್ರೀತಿಗಿಂತ ಬೆಟ್ಟದಷ್ಟು ಅಪಾರ ಪ್ರೀತಿಯನ್ನು ನೀಡಿದ ಅತ್ತಿಗೆ ನನ್ನ ಓದಿಗಾಗಿ ಹಗಲಿರುಳು ಶ್ರಮಿಸಿದ ಮತ್ತು ಈ ನನ್ನ ಸಾಕಾರ ಮೂರ್ತಿಯಂತಿರುವ ಈ ನನ್ನ ಪ್ರೀತಿಯ ಅಣ್ಣ ನಿಮ್ಮಿಬ್ಬರ
ನನ್ನ ಓದಿಗಾಗಿ ನಿಮ್ಮಿಬ್ಬರ
ಕಾಸು ನೀವು
ಶ್ರಮದ
ಶ್ರಮದ ಫಲ.
ಓದಿಲ್ಲ, ನೀವು ಓದಿಲ್ಲ.
ಇಲ್ಲ ಓದಿದಣ್ಣ, 3 ದಿನ ಗ್ಯಾಪ್ ಹೊಡೆದೆ, ಅದಕ್ಕೆಲ್ಲ ಹಿಂಗೆಲ್ಲ.
ನಾನು ನಿಮ್ಮಿಬ್ಬರ ಶ್ರಮದ
ಅಣ್ಣ, ನಿಮ್ಮಿಬ್ಬರ ಶ್ರಮದಲ್ಲಿ ಉಂಡು ಬೆಳೆದ ಈ ಶ್ರಮದ ಫಲವನ್ನು ಉಂಡು ಬೆಳೆದ ಈ ದೇಹ ನಿಮಗೆಂದು ಋಣಿ.
ಫಲವನ್ನು ಋಣಿ.
ಹೆತ್ತವರ ಆಣೆ ಮಾಡಿ ಹೇಳುತ್ತೇನೆ, ನಿಮಗೆಂದು ಕೈ ಬಿಡುವುದಿಲ್ಲ ಎಂದು.
ಇದೇ ನನ್ನ ಪ್ರತಿಜ್ಞೆ.
ಇದೇ ನನ್ನ ಪ್ರತಿಜ್ಞೆ ಅಣ್ಣ.
ಆಶೀರ್ವಾದ ಮಾಡುವ ಛೇ ಛೇ, ಹೇಳಪ್ಪ ಸುದೀಪ, ನಿನ್ನ ಗುಣ ನಮಗೆ ಗೊತ್ತಿಲ್ಲವೇ?
ಆಶೀರ್ವಾದ ಮಾಡುವ ಹೊತ್ತಿಗೆ.
ಈ ಸಂತೋಷ ಸಂಭ್ರಮದ ಹೀಗೆ ಇರಲಿ ಅಂತ ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ. ಏ ಡ್ರೈವರ್,
ಏ ಡ್ರೈವರ್,
ಏ ಡ್ರೈವರ್, ಏ ಡ್ರೈವರ್, ಬಂದೆ
ಬಂದೆ ಸರ್.
ಹಾ ನೋಡಪ್ಪ ಡ್ರೈವರ್, ಕಾರಲ್ಲಿ ನನ್ನ ಬ್ಯಾಗ್ಗಳಿದ್ದಾವೆ, ಅವುಗಳನ್ನು ತೆಗೆದುಕೊಂಡು ಬರಪ್ಪ.
ಆಯ್ತು ಸರ್, ತರ್ತೇನೆ.
ಸುನೀತಾ,
ಸುನೀತಾ, ಹೀಗೆ ಮಾತನಾಡ್ತಾ ನಿಲ್ಲುತ್ತೀಯೋ ಏನು ಊಟ ಬಡಿಸ್ತೀಯೋ?
ಅರೆ ಮರೆತು ಬಿಟ್ಟಿದ್ದೆ ನೋಡಿ, ಬನ್ನಿ ಎಲ್ಲರೂ ಊಟ ಮಾಡೋಣ.
ಬನ್ನಿ ಎಂಟ್ರಿ.
ಡ್ರೈವರ್ ಬಂದಿರ್ತಾಣ.
ನಿಲ್ಲು ಅತ್ತಿಗೆ ಅನ್ನ ಊಟ ಮಾಡೋಣತೇನು ಹೆಜ್ಜೆ ಮುಂದೆ ಇಡ್ತಾಳಕ್ಕಿ.
ಬ್ಯಾಗ್
ನಿಲ್ಲು ಅತ್ತಿಗೆ.
ನಿಲ್ಲು ಅತ್ತಿಗೆ.
ಏ ನೀ ಅಲ್ಲೋ ಯಪ್ಪ.
ಇವ ನಿಲ್ಲು ಅತ್ತಿಗೆ ಅನ್ನಾರ್ದ ನೀ ಬ್ಯಾಗ್ ತಗೊಂಡ್ ಬಾ. ನೀ ಬಂದು ನೋಡಿ ನೀ ನಿಲ್ಲು ಅತ್ತಿಗೆ ತನ.
ನಿಲ್ಲು ಅತ್ತಿಗೆ.
ನೀ ಕೊಟ್ಟು ಹೋಗ್ಬಿಡೋದು.
ಹಾ ಸಂತೋಷ್, ಇದು ತೆಗೆದುಕೊಳ್ಳಪ್ಪ, ನಿನಗೊಂದು ಜೋಡು ಬಟ್ಟೆಯನ್ನು ತಂದಿದ್ದೇನೆ ಬರುವಾಗ. ಹಾ ಅಣ್ಣ, ನಿನಗೂ ಸಹಿತ ಒಂದು ಜೋಡು ಬಟ್ಟೆ ಹಾಗೂ ನಿನಗೆ ಬೆಲೆ ಬಾಳುವ ಒಂದು ವಾಚನ್ನು ತೆಗೆದುಕೊಂಡು ಬಂದಿದ್ದೇನೆ. ಹಾ ಅತ್ತಿಗೆ, ನಿನಗೂ ಕೂಡ ಒಂದು ಸೀರೆ ಹಾಗೂ ಕೈಗೆ ಶೋಭಿಸುವಂತ ಚಿನ್ನದ ಬಳೆಗಳನ್ನು ತಂದಿರುವೆ ಅತ್ತಿಗೆ, ತೆಗೆದುಕೊಳ್ಳಮ್ಮ ಈ ಚಿಕ್ಕ ಉಡುಗೊರೆಯನ್ನು.
ಇವನ್ನೆಲ್ಲ ಯಾಕೆ ತರಲಿಕ್ಕೆ ಹೋಗಿದ್ದೀಯಪ್ಪ? ಅಂದ ಹಾಗೆ ಈ ರೀತಿ ಮನೆಯಲ್ಲಿ ಇನ್ನೂ ಒಂದು ಕೊರತೆ ಇದೆ.
ಯಾವುದದು?
ನನಗೊಬ್ಬಳು ತಂಗಿ ಬೇಕು ಅಂದ್ರೆ ನಿಮ್ಮ ತಮ್ಮನಿಗೆ ಅನುರೂಪವಾದ ಹೆಂಡತಿ ಬೇಕು ಅಂದೆ. ನಾಳೆಯಿಂದಲೇ.
ನಾಳೆಯಿಂದಲೇ ನಮ್ಮ ತಮ್ಮನಿಗೆ ಹೆಣ್ಣು ಹುಡುಕುವ ಕಾರ್ಯ ಆರಂಭ ಆಯ್ತೆ?
ಅಣ್ಣ, ನೀವು
ಹಾ ಅಣ್ಣ, ನಾನು ಈಗಾಗಲೇ ಒಂದು ಹೆಣ್ಣು ಹುಡುಕುವ ಅವಶ್ಯಕತೆ ಇಲ್ಲ.
ಹೆಣ್ಣು ಹುಡುಕುವ ಅವಶ್ಯಕತೆ
ನಾನು ಈಗಾಗಲೇ ಕಾಲೇಜಿನಲ್ಲಿ ಒಂದು ಹುಡುಗಿಯನ್ನು ಅಟ್ಟೆ ಹುಡುಕುವ ಅವಶ್ಯಕತೆ ಇಲ್ಲ.
ಇಲ್ಲ, ಅಟ್ಟೆ ಅಟ್ಟೆ ಅಣ್ಣ, ಅಟ್ಟೆ ಅನ್ನೋದು.
ಅವಶ್ಯಕತೆ ಇಲ್ಲ ಅಂದರೆ ನೀನು ಹಾಗಾದರೆ ನೀನು
ಹಾಗಾದರೆ ನೀನು ಈಗ ಈಗ
ಹಾಗಾದರೆ ಅಂದರೆ ನಾನು ಒಂದು ಕಾಲೇಜಿನಲ್ಲಿ ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ, ಅವಳನ್ನೇ ಮದುವೆ ಆಗಬೇಕು ಅಂತ ಅಂದುಕೊಂಡಿದ್ದೇನೆ. ಅದಕ್ಕಾಗಿ ಈ ವಿಷಯದಲ್ಲಿ ನೀನೊಬ್ಬ ನಿಷ್ಕೂರ ಎಂದು ತಿಳಿದರೂ ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ. ನಾನು ಮದುವೆ ಆಗೋದರ
ನಾನು ಮದುವೆ ಆಗುವುದಾದರೆ ಅವಳನ್ನೇ ಮದುವೆ ಆಗುತ್ತೇನೆ, ಇಲ್ಲವಾದರೆ ಈ ಜನ್ಮದಲ್ಲಿ ನಾನು ಮದುವೆಯೇ ಆಗುವುದಿಲ್ಲ.
ಅಪ್ಪ,
ಅಪ್ಪ, ನಮ್ಮ ಚಿಕ್ಕಪ್ಪ ನಾಯ್ಕೆ ಯಾವತ್ತೂ ಫೇಲ್ ಆಗುವುದಿಲ್ಲ, ಓಕೆ ಅಂತ ಹೇಳಿ ಅಪ್ಪ.
ಆಯ್ತಪ್ಪ, ನೀನು ಪ್ರೀತಿಸಿದ ಹುಡುಗಿಯ ಜೊತೆಗೆ ನಿನ್ನ ಮದುವೆ ಮಾಡುತ್ತೇನೆ.
ಹಾ ಅಣ್ಣ,
ನಿನ್ನ ಒಪ್ಪಿಗೆ ಇಲ್ಲ?
ನನಗಿದು ಒಪ್ಪಿಗೆ ಇಲ್ಲ. ನೀವು ನಿಮ್ಮ ಹೆತ್ತವರ ಆಣೆ ಮಾಡಿ ಹೇಳಬೇಕು, ನಾನು ಪ್ರೀತಿಸಿದ ಹುಡುಗಿಯನ್ನು ಜೊತೆ ನನ್ನ ಮದುವೆ ಮಾಡುತ್ತೇನೆ ಅಂತ.
ಆಯ್ತಪ್ಪ, ನನ್ನ ಹೆತ್ತವರ ಆಣೆ ಮಾಡಿ ಹೇಳುತ್ತೇನೆ, ನೀನು ಪ್ರೀತಿಸಿದ ಹುಡುಗಿಯ ಜೊತೆ ನಿನ್ನ ಮದುವೆ ಮಾಡಿಸುತ್ತೇನೆ. ಒಪ್ಪಿಗೆ?
ಆಯ್ತಣ್ಣ,
ಒಪ್ಪಿಗೆ. ಹೌದು, ಹುಡುಗಿ ಯಾರು ಅಂತ ಈಗಲಾದರೂ ಬಾಯಿ ಬಿಟ್ಟು ಹೇಳಪ್ಪ.
ಅತ್ತಿಗೆ, ನಾಳೆ ಹೇಗೆ ಕರ್ಕೊಂಡ್ ಬರ್ತೀನಿ, ಅಲ್ಲಿವರೆಗೂ ಸಸ್ಪೆನ್ಸ್ ಅಲ್ಲಿ ಇರ್ಲಿ.
ಅಪ್ಪ,
ಥ್ರಿಲ್ ಕೊಡುವುದೇ ನಮ್ಮ ಚಿಕ್ಕಪ್ಪನ ಸ್ಪೆಷಾಲಿಟಿ.
ಹಾ ಸಂತೋಷ್.
ಆಯ್ತಪ್ಪ, ಎಲ್ಲರೂ
ತಮ್ಮ, ಎಲ್ಲರೂ ಇದೇ ಸಂತೋಷದ ಸಂಭ್ರಮದಲ್ಲಿ ಸವಿಯೂಟ ಮಾಡೋಣ ಬನ್ನಿ.